ನನ್ನನ್ನು ಆವಾಗ ನಾಯಿಗಳು ಬೊಗಳ್ತಾನೇ ಇರ್ತವೆ. ನಮ್ಮ ಗರ್ಜನೆ ನಿಂತಿದ್ಯಾ ಏನೋ? ನನ್ನ ಸಿ ಎಂ ತಂಟೆಗೆ ಯಾವನಾದ್ರೂ ಬಂದ್ರೆ ನಾನು ಸುಮ್ಮನೆ ಇರಲ್ಲ. ನನ್ನ ಡಿ ಸಿ ಎಂ ತಂಟೆಗೆ ಯಾವನಾದ್ರೂ ಬಂದ್ರೆ ಸುಮ್ಮನೆ ಇರಲ್ಲ. ಅದು ಪತ್ನಾಳಾದ್ರೂ yatnal ಆದ್ರೂ ಇಲಿ ಆದ್ರೂ ಮರಿ ಆದ್ರೂ I don't care. ನನ್ನ ಮುಖ್ಯಮಂತ್ರಿ ನನ್ನ ಧೈರ್ಯ, ನನ್ನ ಮುಖ್ಯಮಂತ್ರಿ ನನ್ನ ಭರವಸೆ, ನನ್ನ ಮುಖ್ಯಮಂತ್ರಿ ನನ್ನ ಭವಿಷ್ಯ. ಒಂದಾನೊಂದು ಕಾಲದಲ್ಲಿ ರಾಜನ ಮಗ ರಾಜನಾದ ಕಥೆಯಲ್ಲ ಅದು, ರೈತನ ಮಗ ರಾಮನಾದ ಸಿದ್ದರಾಮನ ಕಥೆ ಇದು. ನಾನು ಸಾಹೇಬ್ರ ಬಗ್ಗೆ ಫೈಟ್ ಮಾಡಿ ಬಿಜೆಪಿ ಅವ್ರನ್ನ ಎದುರಾಕೊಂಡಿದ್ದಕ್ಕೆ ನನ್ನ ಮೇಲೆ ಎಂಟು ಕೇಸ್ ಹಾಕಿದ್ರು. ನನ್ನ ಫೈಟ್ ಮಾಡಕ್ಕೆ, ನನ್ನ ಬಾಯಿ ಕಂಟ್ರೋಲ್ ಮಾಡಕ್ಕೆ. మీరేమన్నా ఏంట్రా ನನ್ನ ಕಂಟ್ರೋಲ್ ಶಾಕ್ ಐತ್ನಲ್ಲ. ಪವರ್ ಇಲ್ಲದೆ ಇದ್ದಾಗೆ ಚಿಕ್ಕಬಳ್ಳಾಪುರದಲ್ಲಿ ನನ್ನ ಸ್ಪೀಡ್ ಕಂಟ್ರೋಲ್ ಮಾಡಕ್ ಆಗಲಿಲ್ಲ. ಅಣಕಲೂರು ತೋಡಪ್ಪ ಇಲ್ಲಿ ಔಟ್ಲಿಗೆ వస్తే ಹಾ ಅಣಕಲೂರು ತೋಡಪೇನ್ರಿ ಏಮೈತಿಂದೆ. ನಾನೊಂದೇ ಹೇಳೋದು, ನನ್ನ ಲೀಡರ್ ತಂಟೆಗೆ ಬಂದ್ರೆ ನಾನು ಬಿಜೆಪಿ ಜೆ ಡಿ ಎಸ್ ಅವ್ರಿಗೆ ಹೇಳೋದು ಇಷ್ಟೇ ಅಣ್ಣ. ಅಪ್ಪ ನೀನು ಕ್ವಶನ್ ಕೇಳೋದು ನಾನು ಬೇಡ ಅನ್ನಲ್ಲ. ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಯಾಬ್ರೆ ಅಂತ ಸ್ಟಾರ್ಟ್ ಮಾಡ್ಬೇಕು. ಏನಾದ್ರೂ ಸಿದ್ದರಾಮಯ್ಯನವರೇ ಅಂತ ಏನಾದ್ರು ಸಿಂಗ್ಯುಲರ್ ಆಗಿ ಸ್ಟಾರ್ಟ್ ಮಾಡಿದ್ರೆ ಮಕ್ಕಳ ಹೇಳ್ತೀನಿ, ಹಿಂದೂ ಇಲಿ ಹಿಂದೂ ಇಲಿ ಅನ್ಸುತ್ತೆ ನಮ್ಮ ಮುಖ್ಯಮಂತ್ರಿಗಳನ್ನ. ಆ ಹಿಂದೂ ಇಲಿ ಮತ್ತೆ ಇನ್ನೊಂದು ಮೈಸೂರಿನ ಕೋತಿ, ಇಬ್ರಿಗೂ ಹೇಳ್ತೀನಿ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ತಂಟೆಗೆ ಬರಬಾರ್ದು ಅಂತ ಹೇಳ್ತಾ ನಿಮ್ ಜೊತೆ ನಾನು ಇದೀನಣ್ಣ. ಈಗ ಬಹಳಷ್ಟು ಜನಕ್ಕಿದೆ ವೇದಿಕೆಯಲ್ಲಿರೋ.